ನಗರ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ಅಕ್ರಮ ಸುಂಕ ವಸೂಲಿ ಹಾಗೂ ಅವರ ಮೇಲೆ ದೌರ್ಜನ್ಯ ಪ್ರಕರಣ ಆರೋಪ ಕಂಡುಬಂದರೆ ಅಂತಹವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು ಎಂದು ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಎಚ್ಚರಿಸಿದರು. ನಗರಸಭೆ ಕುವೆಂಪು ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾಜಿ ಅಧ್ಯಕ್ಷ ಆರ್ ಮೋಹನ್ ಅವರ ಅಕ್ರಮ ಸುಂಕ ವಸೂಲಿ ಆರೋಪಕ್ಕೆ ಪ್ರತಿಕ್ರಿಯಿಸಿ, ಅಕ್ರಮ ಸುಂಕ ವಸೂಲಿ ಮಾಡುವುದಾಗಲಿ ವ್ಯಾಪಾರಿಗಳ ಮೇಲೆ ದೌರ್ಜನ್ಯ ನಡೆಯುವುದು ಕಂಡುಬಂದರೆ ಸಹಿಸುವುದಿಲ್ಲ. ಈ ಬಗ್ಗೆ ಮಾಹಿತಿ ಬಂದಲ್ಲಿ ತಮ್ಮ ಗಮನಕ್ಕೆ ತರಬೇಕು ಎಂದು ಹೇಳಿದರು. ಮಾಜಿ ಅಧ್ಯಕ್ಷ ಮೋಹನ್ ಮಾತನಾಡಿ, 2024 ಸೆಪ್ಟೆಂಬರ್ 30ರಂದೇ ಬೀದಿ ಬದಿ ವ್ಯಾಪಾರಿಗಳಿಂದ ಸುಂಕ ವಸೂಲಿ ಗುತ್ತಿಗೆ ಮುಗಿದಿದೆ. ಮುಂದಿನ ಟೆಂಡರ್ ಕರೆಯುವವರೆಗೂ ಸುಂಕ ವಸೂಲಾತಿ ಮಾಡುವ ಹಾಗಿಲ್ಲ ಎಂದು ಹಿಂದಿನ ಸಭೆಯಲ್ಲಿ ಚರ್ಚೆಯಾಗಿದ್ದರೂ ಈಗಲೂ ಸುಂಕ ವಸೂಲಾತಿ ಮಾಡಲಾಗುತ್ತಿದೆ ಎಂದರು. ಹಣ ನೀಡದವರ ಅಂಗಡಿ, ವಸ್ತು, ಹಣ್ಣು, ತರಕಾರಿಗಳನ್ನ ಬೀದಿಗೆ ಎಸೆದು ಅಮನೀಯವಾಗಿ ವರ್ತನೆ ಮಾಡುತ್ತಿರುವ ಗುತ್ತಿಗೆದಾರರು, ಅವರ ಕಡೆಯವರು ಹಬ್ಬ ಹರಿದಿನಗಳಲ್ಲೂ ಲಕ್ಷಾಂತರ ರೂಪಾಯಿ ಹಣವನ್ನ ಸುಂಕದ ರೂಪದಲ್ಲಿ ಪಡೆಯುತ್ತಿದ್ದಾರೆ ಎಂದು ದೂರಿದರು. ಸದಸ್ಯರಾದ ಸಂತೋಷ್ ಹಾಗೂ ರಕ್ಷಿತ್ ಮಾತನಾಡಿ, ನಗರಸಭೆ ಆವರಣದಲ್ಲಿ ಸಾರ್ವಜನಿಕರಿಗೆ ಹಾಗೂ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಕುಡಿಯುವ ನೀರಿಗೆ ಅನುಕೂಲ ಆಗಲು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಬೇಕು ಮತ್ತು ಶೌಚಾಲಯ ಸಮಸ್ಯೆಯಿಂದ ಮಹಿಳೆಯರಿಗೆ, ಮಕ್ಕಳಿಗೆ ಸಮಸ್ಯೆಯಾಗುತ್ತಿದ್ದು ಕೂಡಲೇ ನಗರಸಭೆಯಿಂದ ಸುಸಜ್ಜಿತ ಶೌಚಾಲಯ ಹಾಗೂ ಕುಡಿಯುವ ನೀರಿನ ಘಟಕ ಸ್ಥಾಪಿಸಬೇಕು ಎಂದು ಮನವಿ ಮಾಡಿದರು. ನಗರವನ್ನೆಲ್ಲ ಸ್ವಚ್ಛ ಮಾಡುವ ನಗರಸಭೆ ಸಭಾಂಗಣದಲ್ಲೇ ಹಲವು ಸಂಸ್ಥೆಗಳಿವೆ. ಆದರೆ ಕುವೆಂಪು ಸಭಾಂಗಣದ ಪೀಠೋಪಕರಣಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಕಸ ಸಾಗಣೆ ವಾಹನಗಳು ಇಂಧನ ಕೊರತೆ ಕಾರಣದಿಂದ ಹಲವು ಬಡಾವಣೆಗಳಲ್ಲಿ ಕಸ ಸಂಗ್ರಹಿಸುತ್ತಿಲ್ಲ. ಈ ಬಗ್ಗೆ ಅಧ್ಯಕ್ಷರು ಗಮನ ಹರಿಸಬೇಕು. ದುಸ್ಥಿತಿಯಲ್ಲಿರುವ ವಾಹನಗಳನ್ನು ರಿಪೇರಿ ಮಾಡಿಸಬೇಕು ಎಂದು ಸಲಹೆ ನೀಡಿದರು. ಇದೇ ವೇಳೆ ನಗರಸಭೆಗೆ ಸೇರಿದ ಜಾಗವನ್ನ ಖಾಸಗಿ ಶಾಲೆಗಳು ಹಾಗೂ ಇನ್ನಿತರೆ ಸಂಘ ಸಂಸ್ಥೆಯವರು ಒತ್ತುವರಿ ಮಾಡಿದ್ದಾರೆ. ಕೂಡಲೇ ಅದನ್ನು ತೆರವು ಮಾಡುವ ಕೆಲಸ ಮಾಡಬೇಕು ಎಂದು ಇತರೆ ಸದಸ್ಯರು ಮನವಿ ಮಾಡಿದರು. ಬಳಿಕ ಸಭೆಯಲ್ಲಿ ರಸ್ತೆ, ಒಳಚರಂಡಿ, ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ವಿವಿಧ ಮೂಲಸೌಕರ್ಯಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆದವು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ಲತಾದೇವಿ, ಆಯುಕ್ತ ರಮೇಶ್ ಹಾಗೂ ಸದಸ್ಯರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.
ಮಾಡಿ ಅವ್ರ ಅವಧಿನ ಆಯ್ತು, ಇವ್ರ ಅವಧಿನ ಆಯ್ತು, ಯಾವನ ಕೊಟ್ಟಿದ್ದಲ್ಲ 20, 25, 30 ವರ್ಷದಿಂದ. ಇವತ್ತು ಕೇಳ್ತಾ ಇದ್ರೆ ನಾನು ಕೊಡೆ ಬಿಡಿಸಿ ಅಂತ ಹೇಳ್ತಾ ಇದ್ರು. ಯಾವನ ಕೊಟ್ಬಿಟ್ಟ ಅವತ್ತು ಅದೆಂತನೋ ಗೊತ್ತಾಯ್ತಾ? ಹಂಗೇನೆ ಅಲ್ಲ, ಪಾರ್ಕಲ್ಲಿ 3 ಬೈ 3 ಯಾವ ಯಾಕಲ್ಲ ಪ್ಲಾಟ್ ಬೆಳ್ಸ್ಕೊತವ್ರೆ. ನಮಗೂ ಜಾಗ ಕೊಡಿ ಪ್ಲಾಟ್ ಇದ್ರಲ್ಲೇ ಪಾರ್ಕಲ್ಲಿ ನಾವು ಏನಾದ್ರು ಬಿಸ್ನೆಸ್ ಮಾಡ್ತೀವಿ. ನಮ್ಮ ಕಡೆ ಇದ್ದಾರೆ ಪಾರ್ಕಲ್ಲಿ. ಅಲ್ಲ, ಅವ್ರು ಅಧ್ಯಕ್ಷ, ಅವ್ರು ಯಾವ ಪ್ಲಾಟ್ ಬೆಳೀತಾವ್ರೆ ಇದ್ರಲ್ಲಿ ಪಾರ್ಕಲ್ಲಿ. ಅವ್ರು ಫೆನ್ಸಿಂಗ್ ಹಾಕ್ಬಿಟ್ಟು ನಗರಸಭೆ ನೀರು ಕೊಡಕ್ ಬಿಟ್ಟಿದ್ದಾರೆ. ಆಯ್ತಾ? ನಮಗೂ ಜಾಗ ಕೊಡಿ ಅಲ್ಲಿ.
ಪಕ್ಕದಲ್ಲಿ ಆಸ್ತಿ
ಟರ್ನಿಂಗ್ ಅಲ್ಲಿ
ಕಟ್ಟಿಂಗ್ ಕರೆದಲ್ಲಣ್ಣ, ಟರ್ನಿಂಗು ಶುಭೋದಯ ಪಕ್ಕದಲ್ಲಿ ಅವ್ರದ್ದೇನು ಅಕ್ಷಯ ಲಾಡ್ಜ್ ಇದೆ, ಅದ್ರ ಪಕ್ಕದಲ್ಲಿ ಹೋಗಿ ಶುಭೋದಯ ಮುಂದೆ ಆಸ್ತಿ ಎಲ್ಲ ರಾಜಕಾಲುವೆ ಬಂದು ಆಮೇಲೆ ಚನ್ನಪಟ್ಟಣ ಕೆರೆಗೆ ಹೋಗ್ತಾ ಇದೆ.
ಟರ್ನಿಂಗ್ ಅಂತ
ಅದ್ರ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅವರು ಕೋರ್ಟ್ಗೆ ಹೋಗಿದ್ರು, ಕೋರ್ಟಲ್ಲಿ ಕಿತ್ತೋಗಿದೆ ಕೇಸು. ನಮ್ಮ ನಗರಸಭೆಯಿಂದ ಖಾಲಿ ತೆರವುಗೊಳಿಸ್ಬೇಕು ಅಂತ ನೋಟಿಸ್ ಕೊಟ್ಟವ್ರು. ಏನ್ರಿ ಪ್ರವೀಣ್ ಪಾಪ ಸತ್ ಸ್ವರ್ಗ ಸೇರವನೇ, ಅವ್ನು ನೋಟಿಸ್ ಕೊಟ್ಟಿದ್ದ.
ಅದು ನೀವು ಇವತ್ತು ಸರ್ಕಾರದಿಂದ ಆದೇಶ ಆಗಿ ನಗರಸಭೆಯಿಂದ ನೀವು ತೆರವುಗೊಳಿಸ್ಬೇಕಂತ ನೋಟಿಸ್ ಕೊಟ್ಟಿರೋದ್ರಿಂದ ನೀವು ತೆರವುಗೊಳಿಸಿಲ್ಲ. ಆವತ್ತು ಸಹ ಇವರೇ ಅಧ್ಯಕ್ಷರಾಗಿದ್ರು, ಇವ್ರ ಮೀಟಿಂಗ್ ಅಲ್ಲೇ ನಾನೇ ಹೇಳಿದ್ದೀನಿ. ಹಾಗಾಗಿ ಹಿಂದೆ ಏನ್ ನಡೀತು ಮುಂದೆ ಏನ್ ನಡೀತಾ ಐತೆ ಅನ್ನೋದು ಬೇಕಾಗಿಲ್ಲ. ದಯವಿಟ್ಟು ನಗರಸಭೆ ಆಸ್ತಿ ಉಳಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ದಯವಿಟ್ಟು ಅವ್ರೇನ್ GM school ಅಂತ ಹೇಳ್ತಾರೆ, GM school ಅಂತ ಒಂದೇ ಹಿಡ್ಕೋಬೇಡಿ. ಇನ್ನೆಲ್ಲ ಹಾಸನ ನಗರ ಮತ್ತು ನಗರಸಭಾ ಈಗ ಹಳ್ಳಿಗಳ ವ್ಯಾಪ್ತಿಗೆಲ್ಲ ಏನ್ ಸೇರಿದೆ, ದಯವಿಟ್ಟು ಎಲ್ಲಾ ಕಡೆ ನಮ್ಮ ಆಸ್ತಿನ ಉಳಿಸ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ, ನಮ್ಮ ಜವಾಬ್ದಾರಿ ಆಗಿದೆ. ಮೋಹನ್ ಅವ್ರು ಹೇಳ್ತಿದ್ರೆ ಆದಷ್ಟು ಬೇಗ ತಾವು ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಿ.
ಯಾವ ಪಬ್ಲಿಕ್ಗೂ ಗೊತ್ತಿಲ್ಲ, ಯಾರಿಗೂ ಕೂಡ ಅಲ್ಲಿ ಟಾಯ್ಲೆಟ್ ಇದೆ ಅನ್ನೋದು ಗೊತ್ತಿಲ್ಲ. ಹೆಣ್ಮಕ್ಳೆಲ್ಲ ಬಂದಿರ್ತಾರೆ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಇನ್ನ ಈ ಮೆಟ್ಲು ಕೆಳಗಡೆ ನಮ್ ಸ್ಟಾಫ್ ಯೂಸ್ ಮಾಡ್ತಾರೆ ಪಾಪ, ಅದು ಹೇಳ ತೀರ್ದು ಆ ಟಾಯ್ಲೆಟ್ ಅನ್ಸ್ಬಿಡುತ್ತೆ. ದಯವಿಟ್ಟು ಕುಡಿಯೋ ನೀರು, ಅಕ್ವಾಗಾರ್ಡು ಮತ್ತೆ ಟಾಯ್ಲೆಟ್ ವ್ಯವಸ್ಥೆ, ಒಂದು ವೆಯ್ಟಿಂಗ್ ಲಾಂಜ್, ಒಂದು ರೂಮು. ಮತ್ತೆ ಈಗ ಹೊಸ ಅಧಿಕ ಇವರೆಲ್ಲ ಬಂದಿದಾರಲ್ಲ, ಮೀಟಿಂಗ್ ರೂಮ್ ಅಲ್ಲಿ ಕೂತ್ಕೊತಾರೆ, ಅಲ್ಲಿ ಯಾವ್ದೋ ಮೆಟ್ಲು ಕೆಳಗಡೆ ಕೂತಿರ್ತಾರೆ, ಅವ್ರಿಗೊಂದು ರೂಮಿನ ವ್ಯವಸ್ಥೆ ಮಾಡಿ. ಅಲ್ಲೇ ನೋಡಿ, ಅಲ್ಲಿ ಕೂತಿರ್ತಾರೆ, ಇಲ್ಲಿ ಕೂತಿರ್ತಾರೆ. ಆ ಚೇರಿನ ವ್ಯವಸ್ಥೆ ಎಲ್ಲ ಏನು, ಇಡೀ ನಗರ ಸ್ವಚ್ಛ ಮಾಡ್ತೀವಿ, ಇಡೀ ಇದನ್ನ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾ ಇದೀವಿ. ಫಸ್ಟ್ ನಗರಸಭೆನ ಕರೆಕ್ಷನ್ ಮಾಡೋಣ, ನಮ್ಗೋಸ್ಕರ ಕೆಲಸ ಮಾಡೋ ಅಂತ ಅಧಿಕಾರಿಗಳಿಗೆ ಒಂದು ಸೀಟಿನ ವ್ಯವಸ್ಥೆ ಮಾಡೋಣ. ಆಮೇಲೆ ಮತ್ತೆ ನೆಕ್ಸ್ಟ್ ಮೀಟಿಂಗ್ ಇಂದ ಕಾಲ್ ಮಾಡೋದಿದ್ರೆ ಕ್ಲಿಯರ್ 7 ಡೇಸ್ ನಮಗೆ ನೋಟಿಸ್ ಕೊಡಿ. ನಾನೀಗ ಅದನ್ನೇ ದುಡ್ಡು ಇಶ್ಯೂ ಮಾಡ್ಬೋದು, ನಾನು ಮಾಡಲ್ಲ. Because ಜನಪ್ರತಿನಿಧಿಗಳಾಗಿ ಜನಗಳಿಗೋಸ್ಕರ ನಾವು ಇದ್ ಮಾಡ್ತೀವಿ. ಇದನ್ನೇ.
ಅದರಲ್ಲಿ ಗಿಡಗಳನ್ನ ಹಾಕೋದು, ಗಿಡಗಳನ್ನ ಬೆಳೆಸೋದು, ಸುಂದರೀಕರಣ ಮಾಡೋದು ಅಂತೇಳಿ ಪರಿಸರಕ್ಕೆ ಒಂದು ಉತ್ತೇಜನ ಆಗ್ಲಿ ಅನ್ನೋ ಕಾರ್ಯಕ್ರಮ ಇತ್ತು. ಆದ್ರೆ ಅವರು ನೀರ್ ಹಾಕೋದನ್ನ ಬಿಟ್ಟು ಮತ್ತೆ ಹೆಚ್ಚು ಕಡಿಮೆ ಒಂದು 6 ತಿಂಗಳಾಗಿದೆ. ನಮ್ಮ ನಗರಸಭೆ ಟ್ಯಾಂಕರ್ ಒಂದು ನೀರ್ ಹಾಕುತ್ತೆ, ನೀರ್ ಹಾಕ್ಲಿ, ಅದು ಒಳ್ಳೆ ವಿಚಾರ, ಯಾಕಂದ್ರೆ ಗಿಡಗಳು ಸಾಯಬಾರ್ದು. ಆ ನೀರ್ ಹಾಕೋದ್ರಿಂದ ಖರ್ಚು ವೆಚ್ಚನೆಲ್ಲ ಅವ್ನು ಯಾರು ಕಾಂಟ್ರಾಕ್ಟ್ ಇದ್ದಾನೆ ಅವನ ಹತ್ರ ಬರ್ಸಿ ಹೇಳ್ತೀನಿ. ಫಸ್ಟ್ 6 ತಿಂಗಳಾಯ್ತು ತಿರುಗಿ ನೋಡಿಲ್ಲ. ನೀವು ಬೇಕಾದ್ರೆ ನೋಡಿ, ಡೈರಿ ಸರ್ಕಲ್ ಇಂದ ಸಂತೆಪೇಟೆ ವೃತ್ತ ತನಕ ನೋಡಿ, ಗಿಡಗಳೆಲ್ಲ ಒಣಗೋಗಿದೆ. ಸುಮಾರು ಸತಿ ಪರಿಸರ ಪ್ರೇಮಿಗಳು ಅವ್ರು ಬಂದು ನಮ್ ಜೊತೆ ನೀರ್ ಹಾಕ್ತಿದೀವಿ. ನಮ್ಮ ನಗರಸಭೆ
ಏ ಅಲ್ಲ ನಗರಸಭೆಗೆ ಅಲ್ಲ, ನಗರಸಭೆ ದುಡ್ಡು ಬರಂಗಾದ್ರೆ ಗೊತ್ತು ವಸೂಲಿ ಮಾಡೋದು, ದುಡ್ಡು ಬರಲ್ವಲ್ಲ ಅಂತ ಬಿಟ್ಟವ್ರೆ.
ಟ್ಯಾಂಕರ್ ಅಲ್ಲಿ ನೀರ್ ಹಾಕಿದ್ದಾರೆ.
ದುಡ್ಡೆಲ್ಲ ವಸೂಲಿ ಆಗ್ತದೆ, ಅಲ್ಲಿ ಮಾತ್ರ ವಸೂಲಿ ಅವ್ರು ಹೋಗೋದು ಮಾಡೋದಕ್ಕೆ ತಗೊಳೋದು.
ಅದ್ ಯಾರೋ ಕೇಸ್ ವರ್ಕರ್ ಯಾರಾದ್ರದ್ದು ಮೀಡಿಯೇಷನ್ ಅವ್ರದ್ದು.